ಒಂದಿನ ಒಂದು ಹುಡುಗಿ ಒಂದು ಹುಡುಗನಿಗೆ ಹೇಳ್ತಾಳೆ, ನಾನು ನಿನ್ನ ಜೊತೆ ಒಂದು ವರ್ಷದಿಂದ ಇದ್ದೀನಿ, ಆದರೆ ನಿನ್ನಷ್ಟು ಡಬ್ಬ ಯೋಚನೆ ಮಾಡುವ ನೆಗೆಟಿವ್ ವ್ಯಕ್ತಿನ ನಾ ಯಾವತ್ತೂ ನೋಡೇ ಇಲ್ಲ. ಅದಕ್ಕೆ ಇವತ್ತೇ ನಮ್ಮ ಈ ಸಂಬಂಧನ ಕೊನೆ ಮಾಡ್ತೀನಿ, ಬ್ರೇಕಪ್ ಅಂತ ಹೇಳ್ತಾಳೆ. ಆ ಹುಡುಗ ಒಂದು ಯೂನಿವರ್ಸಿಟಿಯಲ್ಲಿ MBBS study ಮಾಡ್ತಾ ಇದ್ದ ಮತ್ತು ಆ ಹುಡುಗ ತುಂಬ ಇಂಟೆಲಿಜೆಂಟ್ ಮತ್ತು ಸ್ಮಾರ್ಟ್ ಇದ್ದ ಮತ್ತು ಅವನ ಫ್ಯೂಚರ್ ಕೂಡ ತುಂಬ ಬ್ರೈಟ್ ಇತ್ತು. ಆದರೆ ಅವನ ಗರ್ಲ್ ಫ್ರೆಂಡ್ ಹೇಳಿರೋದು ನಿಜಾನೇ ಇತ್ತು. ಯಾಕಂದ್ರೆ ಆ ಹುಡುಗ ಅಷ್ಟು ಇಂಟೆಲಿಜೆಂಟ್ ಇದ್ರೂ ಸಹ ಅವನಲ್ಲಿ ಒಂದು ಪ್ರಾಬ್ಲಮ್ ಇತ್ತು. ಅವನು ಯಾವಾಗಲೂ ದುಃಖದಲ್ಲೇ ಇರ್ತಿದ್ದ ಮತ್ತು ಅವನು ಯಾವುದೇ ವಿಷಯದಲ್ಲೂ ನೆಗೆಟಿವ್ ವಿಷಯದ ಮೇಲೇನೆ ಜಾಸ್ತಿ ಫೋಕಸ್ ಮಾಡ್ತಿದ್ದ. ಅವನ ಹುಡುಗಿ ಅವನು ಬಿಟ್ಟು ಹೋದ್ಮೇಲೆ ಅವನು ಮತ್ತಷ್ಟು ನೋವು ಅನುಭವಿಸ್ತಾನೆ, ಮತ್ತಷ್ಟು ಓವರ್ ಥಿಂಕಿಂಗ್ ಮಾಡ್ತಾನೆ. ಆದರೆ ಸ್ವಲ್ಪ ದಿನ ಆದಮೇಲೆ ಅವನೇನು ಯೋಚನೆ ಮಾಡ್ತಾನಂದ್ರೆ, ಈ ಡಿಪ್ರೆಷನ್, ಓವರ್ ಥಿಂಕಿಂಗ್, ಆಂಗ್ಸೈಟಿ ಇವಕ್ಕೆಲ್ಲ ನಾ ಯಾವುದಾದ್ರೂ ಒಂದು ಪರಿಹಾರ ಕಂಡು ಹಿಡಿಲೇಬೇಕು ಅಂತ ಅದರ ಮೇಲೆ ರಿಸರ್ಚ್ ಮಾಡೋಕ್ಕೆ ಶುರು ಮಾಡ್ತಾನೆ. ಮತ್ತು ರಿಸರ್ಚ್ ಮಾಡ್ತಾ ಮಾಡ್ತಾ ಅವನೇನು ಕಂಡು ಹಿಡಿತಾನಂದ್ರೆ, ಈ ಡಿಪ್ರೆಷನ್, ಓವರ್ ಥಿಂಕಿಂಗ್, ಆಂಗ್ಸೈಟಿ ಇವಕ್ಕೆಲ್ಲ ಕಾರಣ ಏನಂದ್ರೆ ನಮ್ಮ ಅಜ್ಜ ಅಜ್ಜಿ, ತಂದೆ ತಾಯಿಗಳಿಂದ ಸಿಕ್ಕಿರುವ ಜೀನ್ಸ್. ಹೌದು, ನಮ್ಮ ವಂಶದಿಂದ ನಮಗೆ ಸಿಕ್ಕಿರುವ ಜೀನ್ಸ್ ನಮ್ಮನ್ನ ತುಂಬಾ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಹಾಗಿದ್ರೆ ಇದಕ್ಕೆ ಏನೂ ಸೊಲ್ಯೂಷನೇ ಇಲ್ವಾ ಅಂತ ನಿಮ್ಮಲ್ಲಿ ತುಂಬಾ ಜನ ಕೇಳಬಹುದು. ಆಬ್ವಿಯಸ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೆ ಅದಕ್ಕೆ ಸೊಲ್ಯೂಷನ್ ಕೂಡ ಖಂಡಿತ ಇದ್ದೇ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ರಿಸರ್ಚ್ ಬೇಸ್ಡ್ 5 ಸೊಲ್ಯೂಷನ್ಸ್ ನೋಡೋಣ. ಈ 5 ಸೊಲ್ಯೂಷನ್ಸ್ ನೋಡಿದ ಮೇಲೆ ನೀವು ಬೇರೆ ಯಾವ ವಿಡಿಯೋ ನೋಡುವ ಅವಶ್ಯಕತೆನೇ ಇರಲ್ಲ, ಬೇರೆಯವರ ಸಲಹೆ ತಗೊಳ್ಳುವ ಅವಶ್ಯಕತೆನೂ ಇರಲ್ಲ. ಕೇವಲ ಈ 5 ಸೊಲ್ಯೂಷನ್ಸ್ ನೀವು ಫಾಲೋ ಮಾಡಿದ್ರೆ ನೀವು ಖಂಡಿತ ಈ ಸಮಸ್ಯೆಯಿಂದ ಆಚೆ ಬಂದೇ ಬರ್ತೀರಾ. ಇದರ ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. So let's get into the video. Solution number 1, ಇಚ್ಛಾಶಕ್ತಿ. ನಮ್ಮೆಲ್ಲರಲ್ಲಿ ಒಂದು ಇಚ್ಛಾಶಕ್ತಿ ಇದೆ. ಅದೇ ಇಚ್ಛಾಶಕ್ತಿಯಿಂದ ನಾವು ನಮ್ಮ ತಲೆಯಲ್ಲಿ ಬರುವ ಸಾವಿರಾರು ಥಾಟ್ಸ್ಗಳಲ್ಲಿ ಕೆಲವು ಥಾಟ್ಸ್ಗಳನ್ನು ಆಯ್ಕೆ ಮಾಡಿ ಅವುಗಳ ಮೇಲೆ ಫೋಕಸ್ ಮಾಡಬಹುದು. ನಮ್ಮ ಮನಸ್ಸಲ್ಲಿ ಪ್ರತಿ ಕ್ಷಣ ರಭಸವಾಗಿ ಥಾಟ್ಸ್ಗಳು ಬರ್ತಾನೇ ಇರ್ತವೆ. There is a constant stream of thoughts in our consciousness. ಈ ವಿಚಾರಗಳ ಕಾರಣದಿಂದ ನಾವು ನಮ್ಮ ಫೋಕಸ್ ಪದೇ ಪದೇ ಕಳ್ಕೊತೀವಿ. ಅದಕ್ಕೆ ಯಾವಾಗ ಯಾವಾಗ ನಮ್ಮ ಫೋಕಸ್ ನೆಗೆಟಿವ್ ವಿಷಯಗಳ ಕಡೆ ಹೋಗುತ್ತೆ, ಆವಾಗವಾಗ ನಾವು ನಮ್ಮ ಜೀವನದ ಯಾವುದಾದ್ರೂ ಒಂದು ಒಳ್ಳೆ ಘಟನೆ ನೆನಪು ಮಾಡ್ಕೋಬೇಕು. ಅದರಿಂದ ನಮ್ಮಲ್ಲಿ ಪಾಸಿಟಿವ್ ಥಾಟ್ಸ್ಗಳ ರಭಸ ಹೆಚ್ಚಾಗತ್ತೆ ಮತ್ತು ಪಾಸಿಟಿವ್ ಥಾಟ್ಸ್ಗಳಿಂದ ನಮ್ಮ ಇಮೋಷನ್ ನ್ಯೂಟ್ರಲ್ ಆಗುತ್ತೆ. ಈ ಥರ ನೀವು ನಿಮ್ಮ ನೆಗೆಟಿವ್ ಥಾಟ್ಸ್ಗಳನ್ನು ಪಾಸಿಟಿವ್ ಥಾಟ್ಸ್ಗಳಿಂದ ರಿಪ್ಲೇಸ್ ಮಾಡಿದರೆ ಮುಂದಿನ 3 ತಿಂಗಳಲ್ಲಿ ನೀವು ಪೂರ್ತಿ ಹೊಸ ವ್ಯಕ್ತಿ ಆಗೇ ಆಗ್ತೀರಾ. ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಸೊಲ್ಯೂಷನ್ ನಂಬರ್ 2, ನಮ್ಮ ತಪ್ಪುಗಳನ್ನು ಸಹ ಅನಲೈಸ್ ಮಾಡುವುದನ್ನು ಮರೆಯಬಾರದು. ಯಾವಾಗ ನಾವು ನಮ್ಮ ಜೀವನದ ಒಂದು ಇಂಪಾರ್ಟೆಂಟ್ ವಿಷಯದಲ್ಲಿ ಫೇಲ್ ಆಗ್ತೀವಿ ಅಂದರೆ, ಉದಾಹರಣೆಗೆ ರಿಲೇಷನ್ಶಿಪ್ಪಲ್ಲಿ, ಅವ್ರ ಸ್ಕೂಲ್ ಕಾಲೇಜಲ್ಲಿ ಅವ್ರ ಬ್ರೇಕಪ್ ಆದಾಗ ನಮಗೆ ಭಯಂಕರ ನೋವಾಗುತ್ತೆ. ಆ ಘಟನೆಯಿಂದ ನಮ್ಮ ಮನಸ್ಸು ಸಾಕಷ್ಟು ಕೆಟ್ಟ ಯೋಚನೆಗಳಿಂದ ತುಂಬಿಕೊಳ್ಳುತ್ತೆ. ಆ ಸಮಯದಲ್ಲಿ ನಾವು ಒಂದು ವಿಷಯ ಏನು ತಿಳ್ಕೊಬೇಕು ಅಂದರೆ, ಆ ಥರ ಘಟನೆ ಆಗಿರೋದಕ್ಕೆ ಒಂದು ಕಾರಣ ಇದ್ದೇ ಇರುತ್ತೆ. ಕಾರಣ ಇಲ್ಲದೇನೆ ಯಾವುದು ವಿಷಯ ಸುಮ್ಮನೆ ಆಗಲ್ಲ. ಅದು ಸಂಬಂಧನೇ ಆಗಿರಲಿ ಅಥವಾ ಬೇರೆ ಯಾವುದೇ ವಿಷಯ ಇರಲಿ. ಸೊ ಆಗೋದಕ್ಕೆ ಕಾರಣ ಏನು ಅಂತ ನೀವು ಕ್ಲಿಯರ್ಲಿ ಅರ್ಥ ಮಾಡ್ಕೊಂಡ್ರೆ, ನಿಮಗೆ ರೀಸನ್ ಗೊತ್ತಾದರೆ ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗುತ್ತೆ. ರಿಸರ್ಚರ್ಸ್ ಏನು ಹೇಳ್ತಾರಂದ್ರೆ, ಯಾವಾಗ ನಾವು ಯಾವುದಾದ್ರೂ ಒಂದು ನೆಗೆಟಿವ್ ವಿಷಯದ ಬಗ್ಗೆ ತುಂಬ ಯೋಚನೆ ಮಾಡ್ತೀವಿ, ಆವಾಗ ನಾವು ಮತ್ತಷ್ಟು ಡಿಪ್ರೆಷನ್ದಲ್ಲಿ ಹೋಗ್ತೀವಿ. ಆದರೆ ನೀವು ನಿಮ್ಮ ತಪ್ಪನ್ನು ಹುಡುಕಿದರೆ ನೀವು ನಿಮ್ಮನ್ನು ಸಹ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು. ಮತ್ತು ಯಾವಾಗ ನೀವು ಫಸ್ಟ್ ನಿಮ್ಮನ್ನು ಅರ್ಥ ಮಾಡ್ಕೋತೀರಾ, ಆವಾಗ ಮಾತ್ರ ನೀವು ನಿಮ್ಮನ್ನು ಸುಧಾರಿಸ್ಕೊಳ್ಬೋದು. Solution number 3, practice leads to detachment. ಪ್ರಸಿದ್ಧ ಸೈಕಾಲಜಿಸ್ಟ್ ವಿಲಿಯಂ ಜೇಮ್ಸ್ ತಮ್ಮ book Be Not Be Afraid of Life ಅಲ್ಲಿ ಏನಂತ ಬರೀತಾರಂದ್ರೆ, ಮನುಷ್ಯ ಯಾವಾಗಲೂ ಚಿಂತೆ ಮಾಡೋದ್ರಲ್ಲಿ ಮತ್ತು ಕೆಟ್ಟ ಯೋಚನೆ ಮಾಡುವ ಅಭ್ಯಾಸದಲ್ಲಿ ಸ್ಟಕ್ ಆಗ್ತಾನೆ. ಆದ್ರೆ ನೀವು ಪದೇ ಪದೇ ಪಾಸಿಟಿವ್ ವಿಷಯಗಳ ಮೇಲೇನೆ ನಿಮ್ಮ ಫೋಕಸ್ ಶಿಫ್ಟ್ ಮಾಡಿದ್ರೆ, ಅಂದ್ರೆ ಕೇವಲ ಪಾಸಿಟಿವ್ ವಿಷಯಗಳ ಮೇಲೇನೆ ಫೋಕಸ್ ಮಾಡುವ ಪ್ರಾಕ್ಟೀಸ್ ಮಾಡಿದ್ರೆ ನಾವು ಕೆಟ್ಟ ಯೋಚನೆಗಳಿಂದ ಡಿಟ್ಯಾಚ್ ಆಗ್ತೀವಿ. ಮತ್ತು ಒಂದ್ಸಲ ನಾವು ನಮ್ಮ ಕೆಟ್ಟ ಯೋಚನೆಗಳಿಂದ ಡಿಟ್ಯಾಚ್ ಆದ್ರೆ ನಾವು ಯಾವ ಯೋಚನೆಗಳ ಮೇಲೆ ನಮ್ಮ ಫೋಕಸ್ ಮಾಡಬೇಕು ಅಂತ ಆಯ್ಕೆ ಮಾಡುವುದು ತುಂಬಾ ಸುಲಭ ಆಗುತ್ತೆ. ಒಂದು ವಿಷಯ ವಿಲಿಯಂ ಜೇಮ್ಸ್ ತುಂಬಾ ಒತ್ತು ಕೊಟ್ಟು ಏನು ಹೇಳ್ತಾರಂದ್ರೆ, ನಾವು ಎಷ್ಟು ಪಾಸಿಟಿವ್ ವಿಷಯಗಳ ಮೇಲೆ ಫೋಕಸ್ ಮಾಡ್ತೀವಿ ಅಷ್ಟೇ ನಮ್ಮಲ್ಲಿ ಖುಷಿ ಮತ್ತು ಎಕ್ಸೈಟ್ಮೆಂಟ್ ಹೆಚ್ಚಾಗುತ್ತೆ. ಸೊ ನಾವು ರಿಪೀಟೆಡ್ಲಿ ಪಾಸಿಟಿವ್ ಥಾಟ್ಸ್ಗಳ ಮೇಲೆನೆ ನಮ್ಮ ಫೋಕಸ್ ಕೊಟ್ರೆ ನಾವು ಸಂಪೂರ್ಣವಾಗಿ ಖುಷಿಯಾಗಿ ಇರಬಹುದು. ಸೊಲ್ಯೂಷನ್ ನಂಬರ್ 4, ನಾವು ಯೂಸ್ಫುಲ್ ಮತ್ತು ಯೂಸ್ಲೆಸ್ ವಿಚಾರಗಳ ನಡುವಿನ ಅಂತರ ತಿಳ್ಕೋಬೇಕು. ವಿಲಿಯಂ ಜೇಮ್ಸ್ ಏನು ಹೇಳ್ತಾರಂದ್ರೆ, ಜಗತ್ತಿನಲ್ಲಿ ಎಷ್ಟೆಲ್ಲ ಮಹಾನ್ ವ್ಯಕ್ತಿಗಳಿದ್ರು ಅವರ ಥಿಂಕಿಂಗ್ ತುಂಬಾ ಕ್ಲಿಯರ್ ಇತ್ತು. ಅಂದ್ರೆ ಅವರಿಗೆ ಯೂಸ್ಫುಲ್ ಮತ್ತು ಯೂಸ್ಲೆಸ್ ವಿಚಾರಗಳ ನಡುವಿನ ಅಂತರ ಗೊತ್ತಿತ್ತು. ಹಾಗಿದ್ರೆ ಯೂಸ್ಲೆಸ್ ವಿಚಾರಗಳಂದ್ರೆ ಏನು? ಯಾವ ಥಾಟ್ಸ್ಗಳನ್ನು ನೀವು ಕಂಟ್ರೋಲೇ ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ನಿಮಗೆ ಏನೂ ಮಾಡೋಕ್ಕೆ ಆಗಲ್ಲ ಅಂತ ಥಾಟ್ಸ್ಗಳಿಗೆ ಯೂಸ್ಲೆಸ್ ಥಾಟ್ಸ್ ಅಂತ ಕರೀತಾರೆ. ಮತ್ತು ನೀವು ಯೂಸ್ಲೆಸ್ ಥಾಟ್ಸ್ಗಳ ಮೇಲೇನೆ ನಿಮ್ಮ ಧ್ಯಾನ ಕೊಟ್ಟರೆ ನಿಮಗೆ ಸಿಟ್ಟು ಬರುತ್ತೆ, ಚಿಂತೆ ಆಗತ್ತೆ. ಮತ್ತು ಸಿಟ್ಟು ಮಾಡ್ಕೊಳ್ಳೋದ್ರಿಂದ, ಚಿಂತೆ ಮಾಡೋದ್ರಿಂದ ನಾವು ಯೂಸ್ಫುಲ್ ಥಾಟ್ಸ್ಗಳ ಮೇಲೆ ಫೋಕಸ್ ಮಾಡುವುದನ್ನು ಮರೆತು ಬಿಡ್ತೀವಿ. ಸೊ ನಾವು ನಮ್ಮ ಕಂಟ್ರೋಲಲ್ಲಿ ಏನಿದೆ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡಬೇಕು. ಸೊಲ್ಯೂಷನ್ ನಂಬರ್ 5, ನಾವು ಕೇವಲ 4 ವಿಷಯ ಕಂಟ್ರೋಲ್ ಮಾಡ್ಬೋದು. ಅವ್ಯಾವಂದ್ರೆ ನಮ್ಮ ಇಚ್ಛೆ, ನಮ್ಮ ಮಾತು, ನಮ್ಮ ಉದ್ದೇಶ ಮತ್ತು ನಮ್ಮ ಆ್ಯಕ್ಷನ್. ಇಚ್ಛೆಯಿಂದ ಉದ್ದೇಶ ಹುಟ್ಕೊಳ್ಳುತ್ತೆ ಮತ್ತು ಒಂದ್ಸಲ ನಮ್ಮ ಉದ್ದೇಶ ನಮಗೆ ಗೊತ್ತಿದ್ರೆ ನಾವು ಏನು ಮಾತಾಡಬೇಕು ಅಂತ ಕ್ಲಾರಿಟಿ ಸಿಗುತ್ತೆ. ಮತ್ತು ಒಂದ್ಸಲ ಮಾತಿನ ಕ್ಲಾರಿಟಿ ಬಂದಮೇಲೆ ನಾವು ಏನು ಆ್ಯಕ್ಷನ್ ತಗೋಬೇಕು ಅಂತ ಗೊತ್ತಾಗಿ ಆಗುತ್ತೆ. ಶ್ರೀ ಗುರು ಗೋಪಾಲ್ ದಾಸ್ ಅವರು ತಮ್ಮ ಪುಸ್ತಕ ಲೈಫ್ಸ್ ಅಮೇಸಿಂಗ್ ಸೀಕ್ರೆಟ್ ಅಲ್ಲಿ ಏನು ಹೇಳ್ತಾರಂದ್ರೆ, ಯಾವುದೇ ವಿಷಯದ ಬಗ್ಗೆ ಚಿಂತೆ ಮಾಡುವ ಮೊದಲು ಸ್ವತಃ ನಿಮಗೆ ನೀವೇ ಈ ಪ್ರಶ್ನೆ ಕೇಳ್ಕೋಬೇಕು. ಅದ್ಯಾವುದಂದ್ರೆ, ನಮ್ಮ ಜೀವನದಲ್ಲಿ ನಿಜವಾಗ್ಲೂ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಇದೆಯಾ? ಮತ್ತು ಯಾವುದೇ ಪ್ರಾಬ್ಲಮ್ ಇಲ್ಲ ಅಂದ್ರೆ ಯಾವುದೇ ಚಿಂತೆ ಮಾಡುವ ಅವಶ್ಯಕತೆನೇ ಇರಲ್ಲ. ಮತ್ತು ಒಂದ್ ವೇಳೆ ಲೈಫಲ್ಲಿ ಪ್ರಾಬ್ಲಮ್ ಇದ್ರೆ ನಾವು ಸ್ವತಃ ನಮಗ್ ನಾವೇ ಈ ಪ್ರಶ್ನೆ ಕೇಳಬೇಕು. ಅದ್ಯಾವುದಂದ್ರೆ, ಈ ಪ್ರಾಬ್ಲಮ್ಗೆ ಯಾವುದಾದ್ರೂ ಪರಿಹಾರ ಇದೆಯಾ ಇಲ್ವಾ? ಮತ್ತು ಪರಿಹಾರ ಇದ್ರೆ ಅದ್ರ ಮೇಲೆ ಫೋಕಸ್ ಮಾಡಿ ಅದನ್ನ ಬಗೆಹರಿಸ್ಕೋಬೇಕು. ಮತ್ತು ಒಂದ್ ವೇಳೆ ಆ ಪ್ರಾಬ್ಲಮ್ಗೆ ಯಾವುದೇ ಪರಿಹಾರನೇ ಇಲ್ಲ ಅಂದ್ರೆ ನೀವು ಎಷ್ಟೇ ಚಿಂತೆ ಮಾಡಿದ್ರು ಅದರಿಂದ ಏನೂ ಆಗಲ್ಲ. ಅದಕ್ಕೆ ನಿಮ್ಗೆ ಯಾವುದಾದ್ರೂ ಚಿಂತೆ ಕಾಡ್ತಿದ್ರೆ ಇನ್ ಮುಂದೆ ಈ ಫಾರ್ಮುಲಾ ಯೂಸ್ ಮಾಡಿ ನಿಮ್ಮ ಚಿಂತೆ ಮತ್ತು ಡಿಪ್ರೆಷನ್ನ ದೂರ ಮಾಡ್ಕೋಬಹುದು. ಹಾಗಿದ್ರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಏನೇನು ನೋಡಿದೀವಿ ಅದನ್ನ ಮತ್ತೊಮ್ಮೆ ಶಾರ್ಟ್ ಆಗಿ ರಿವಿಷನ್ ಮಾಡೋಣ. ಸೊಲ್ಯೂಷನ್ ನಂಬರ್ 1, ಯಾವಾಗ ಯಾವಾಗ ನಮ್ಮ ಫೋಕಸ್ ನೆಗೆಟಿವ್ ವಿಷಯಗಳ ಕಡೆ ಹೋಗುತ್ತೆ, ಆವಾಗವಾಗ ನಾವು ನಮ್ಮ ಜೀವನದ ಯಾವುದಾದ್ರೂ ಒಂದು ಒಳ್ಳೆ ಘಟನೆ ನೆನಪು ಮಾಡ್ಕೋಬೇಕು. ಅದರಿಂದ ನಮ್ಮಲ್ಲಿ ಪಾಸಿಟಿವ್ ಥಾಟ್ಸ್ಗಳ ರಭಸ ಹೆಚ್ಚಾಗುತ್ತೆ ಮತ್ತು ಪಾಸಿಟಿವ್ ಥಾಟ್ಸ್ಗಳಿಂದ ನಮ್ಮ ಇಮೋಷನ್ ನ್ಯೂಟ್ರಲ್ ಆಗುತ್ತೆ. ಸೊಲ್ಯೂಷನ್ ನಂಬರ್ 2, ರಿಸರ್ಚರ್ಸ್ ಏನು ಹೇಳ್ತಾರಂದ್ರೆ, ಯಾವಾಗ ನಾವು ಯಾವುದಾದ್ರೂ ಒಂದು ನೆಗೆಟಿವ್ ವಿಷಯದ ಬಗ್ಗೆ ತುಂಬ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ, ಆವಾಗ ನಾವು ಮತ್ತಷ್ಟು ಡಿಪ್ರೆಷನ್ದಲ್ಲಿ ಹೋಗ್ತೀವಿ. ಆದರೆ ನೀವು ನಿಮ್ಮ ತಪ್ಪನ್ನು ಹುಡುಕಿದ್ರೆ ನೀವು ನಿಮ್ಮನ್ನು ಸಹ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು. ಮತ್ತು ಯಾವಾಗ ನೀವು ಫಸ್ಟ್ ನಿಮ್ಮನ್ನು ಅರ್ಥ ಮಾಡ್ಕೋತೀರಾ, ಆವಾಗ ಮಾತ್ರ ನೀವು ನಿಮ್ಮನ್ನು ಸುಧಾರಿಸ್ಕೊಳ್ಬೋದು. ಸೊಲ್ಯೂಷನ್ ನಂಬರ್ 3, ಒಂದು ವಿಷಯ ವಿಲಿಯಂ ಜೇಮ್ಸ್ ತುಂಬ ಒತ್ತು ಕೊಟ್ಟು ಏನು ಹೇಳ್ತಾರಂದ್ರೆ, ನಾವು ಎಷ್ಟು ಪಾಸಿಟಿವ್ ವಿಷಯಗಳ ಮೇಲೆ ಫೋಕಸ್ ಮಾಡ್ತೀವಿ ಅಷ್ಟೇ ನಮ್ಮಲ್ಲಿ ಖುಷಿ ಮತ್ತು ಎಕ್ಸೈಟ್ಮೆಂಟ್ ಹೆಚ್ಚಾಗತ್ತೆ. ಸೊ ನಾವು ರಿಪೀಟೆಡ್ಲಿ ಪಾಸಿಟಿವ್ ಥಾಟ್ಸ್ಗಳ ಮೇಲೇ ನಮ್ಮ ಫೋಕಸ್ ಕೊಟ್ಟರೆ ನಾವು ಸಂಪೂರ್ಣವಾಗಿ ಖುಷಿಯಾಗಿ ಇರಬಹುದು. ಸೊಲ್ಯೂಷನ್ ನಂಬರ್ 4, ಯಾವ ಥಾಟ್ಸ್ಗಳನ್ನು ನೀವು ಕಂಟ್ರೋಲೇ ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ನಿಮಗೆ ಏನೂ ಮಾಡೋಕ್ಕೆ ಆಗಲ್ಲ, ಅಂಥ ಥಾಟ್ಸ್ಗಳಿಗೆ ಯೂಸ್ಲೆಸ್ ಥಾಟ್ಸ್ ಅಂತ ಕರೀತಾರೆ. ಮತ್ತು ನೀವು ಯೂಸ್ಲೆಸ್ ಥಾಟ್ಸ್ಗಳ ಮೇಲೇ ನಿಮ್ಮ ಧ್ಯಾನ ಕೊಟ್ಟರೆ ನಿಮಗೆ ಸಿಟ್ಟು ಬರುತ್ತೆ, ಚಿಂತೆ ಆಗುತ್ತೆ. ಮತ್ತು ಸಿಟ್ಟು ಮಾಡ್ಕೊಳ್ಳೋದ್ರಿಂದ, ಚಿಂತೆ ಮಾಡೋದ್ರಿಂದ ನಾವು ಯೂಸ್ಫುಲ್ ಥಾಟ್ಸ್ಗಳ ಮೇಲೆ ಫೋಕಸ್ ಮಾಡುವುದನ್ನು ಮರೆತು ಬಿಡ್ತೀವಿ. ಸೊ ನಾವು ನಮ್ಮ ಕಂಟ್ರೋಲಲ್ಲಿ ಏನಿದೆ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡಬೇಕು. ಸೊಲ್ಯೂಷನ್ ನಂಬರ್ 5, ಲೈಫಲ್ಲಿ ಪ್ರಾಬ್ಲಮ್ ಇದ್ದರೆ ನಾವು ಸ್ವತಃ ನಮಗೆ ನಾವೇ ಈ ಪ್ರಶ್ನೆ ಕೇಳ್ಕೋಬೇಕು. ಅದು ಯಾವುದಂದ್ರೆ, ಈ ಪ್ರಾಬ್ಲಮ್ಗೆ ಯಾವುದಾದ್ರೂ ಪರಿಹಾರ ಇದೆಯಾ ಇಲ್ವಾ, ಮತ್ತು ಪರಿಹಾರ ಇದ್ದರೆ ಅದರ ಮೇಲೇ ಫೋಕಸ್ ಮಾಡಿ ಅದನ್ನು ಬಗೆಹರಿಸ್ಕೋಬೇಕು. ಮತ್ತು ಒಂದು ವೇಳೆ ಆ ಪ್ರಾಬ್ಲಮ್ಗೆ ಯಾವುದೇ ಪರಿಹಾರನೇ ಇಲ್ಲ ಅಂದರೆ ನೀವು ಎಷ್ಟೇ ಚಿಂತೆ ಮಾಡಿದರೂ ಅದರಿಂದ ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ನಿಮಗೆ ಯಾವುದಾದ್ರೂ ಒಂದು ಚಿಂತೆ ಕಾಡ್ತಿದ್ರೆ ಈ ಪ್ರಶ್ನೆ ನಿಮಗೆ ನೀವೇ ಖಂಡಿತ ಕೇಳ್ಕೊಳ್ಳಿ ಮತ್ತು ಡಿಪ್ರೆಷನ್ನ ದೂರ ಮಾಡ್ಕೊಳ್ಳಿ. ಹಾಗಿದ್ರೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಕೆಳಗಡೆ ಕಮೆಂಟ್ ಮಾಡಿ ಖಂಡಿತ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಗ್ರೋ ಮಾಡುವುದಕ್ಕೆ ಸಹಾಯ ಮಾಡಿ. ಹಾಗೆ ಬೆಲ್ ನೋಟಿಫಿಕೇಶನ್ ಕೂಡ ಆನ್ ಮಾಡ್ಕೊಳ್ಳಿ. And finally, thank you for watching.